ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಸಾಮಾನ್ಯ ಪ್ರಶ್ನೆ ಅಂದ್ರೆ, ನನ್ಗೆ ಯಾಕೆ ಸಂಗಾತಿ ಸಿಗುತ್ತಿಲ್ಲ ಅಥವಾ ಕೆಲವೊಮ್ಮೆ ಯಾರೂ ನನ್ನನ್ನ ಯಾಕೆ ಇಷ್ಟಪಡ್ತಿಲ್ಲ ಅನ್ನೋ ತರಹದ ಪ್ರಶ್ನೆಗಳು. ಇವುಗಳ ಬಗ್ಗೆ ಸ್ವಲ್ಪ ಮಾತಾಡೋಣ ಅನ್ಕೊಂಡಿದೀವಿ. ಇದಕ್ಕಾಗಿ ನಾವು ಪೂರ್ಣ ವ್ಯಕ್ತಿತ್ವ ವಿಕಸನದಿಂದ ಯಶಸ್ವಿ ಸಂಬಂಧ ಅನ್ನೋ ಒಂದು ಲೇಖನದ ಕೆಲವು ಮುಖ್ಯ ಅಂಶಗಳನ್ನ ನೋಡ್ತಾ ಇದ್ದೀವಿ.
ಹೌದು.
ಸಾಮಾನ್ಯವಾಗಿ ನಾವು ಬೇರೆಯವರನ್ನ ಮೆಚ್ಚಿಸೋಕೆ ನೋಡ್ತೀವಿ ಅಲ್ವಾ? ಆದ್ರೆ ಈ ಲೇಖನ ಹೇಳೋದು ಗಮನವನ್ನ ನಮ್ಮ ಕಡೆಗೆ ತಿರುಗಿಸಿ ನಮ್ಮನ್ನ ನಾವೇ ಹೇಗೆ ಉತ್ತಮ ಪಡಿಸ್ಕೊಳ್ಬಹುದು ಅನ್ನೋದ್ರ ಮೇಲೆ ಫೋಕಸ್ ಮಾಡಿ ಅಂತ. ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಇಲ್ಲಿ ಇಲ್ಲಿ ಮುಖ್ಯವಾಗಿ ಬರೋದು ಆತ್ಮಾವಲೋಕನ.
ಆತ್ಮಾವಲೋಕನ ಅಂದ್ರೆ?
ಅಂದ್ರೆ ನಾವೇ ನಮಗ್ ಕೇಳ್ಕೊಳ್ಳೋದು ಪ್ರಾಮಾಣಿಕವಾಗಿ, ನನಗೆ ನಿಜವಾಗ್ಲೂ ಸಂಗಾತಿ ಯಾಕೆ ಬೇಕು? ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ನನ್ನಲ್ಲಿ ಅಂಥದ್ದು ಏನಿದೆ ಮೆಚ್ಚುವಂಥದ್ದು? ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದ್ರೆ ಅಲ್ಲೇ ಒಂದು ಸ್ಪಷ್ಟತೆ ಬರುತ್ತೆ. ಅದು ಹೊರಗಡೆ ಸಹಜವಾಗಿ ಕಾಣಿಸುತ್ತೆ.
ಹೌದು, ಲೇಖನದಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ಕೇವಲ ಹುಡುಗಿ ಸಿಗ್ಬೇಕು ಅಂತ ಏನೋ ಮಾಡೋದಕ್ಕಿಂತ ನಮ್ಗೋಸ್ಕರ ಸ್ವತಃ ನಮಗಾಗಿ ಏನಾದ್ರೂ ಸಾಧಿಸೋದು, ಅದು ಹೆಚ್ಚು ಮುಖ್ಯ ಅಂತ. ಅಂದ್ರೆ ಸ್ವಾವಲಂಬನೆ ಅಲ್ವಾ?
ಹೌದು ಹೌದು, ಸ್ವಾವಲಂಬನೆ. ಇಲ್ಲಿ ಒಂದು ಒಂಥರ ಕುತೂಹಲಕಾರಿ ವಿಚಾರ ಏನಂದ್ರೆ, ಈ ಸ್ವಾವಲಂಬನೆಯಿಂದ ಒಂದು ಏನದು ಆತ್ಮವಿಶ್ವಾಸ ಬರುತ್ತೆ.
ಹ್ಮ್ ಕಾನ್ಫಿಡೆನ್ಸ್.
ಅದು ತೋರಿಕೆಯದ್ದಲ್ಲ, ನಿಜವಾದದ್ದು. ಆಗ ಬೇರೆಯವರ ಒಪ್ಪಿಗೆ ಬೇಕೇ ಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಅದೇ ಒಂದು ರೀತಿ ಅಯಸ್ಕಾಂತೀಯ ಶಕ್ತಿ ಇದ್ದಾಗೆ, ಅದೇ ಆಕರ್ಷಣೆ.
ಹಾಗಾದ್ರೆ ಆ ಸೆಟಲ್ ಆಗೋದು ಅನ್ನೋದು ಕೇವಲ ಟೈಮ್ ಆಯ್ತು ಅಂತ ಅಲ್ಲ.
ಅಲ್ಲ ಅಲ್ಲ, ಅದೊಂದು ಪ್ರಬುದ್ಧವಾದ ಆಯ್ಕೆಯಾಗತ್ತೆ, ಒತ್ತಡದಿಂದಲ್ಲ.
ಸರಿ, ಆದ್ರೆ ಈ ಆತ್ಮವಿಶ್ವಾಸವನ್ನ ನಟಿಸೋಕಾಗುತ್ತಾ ಅಥವಾ ಸಂಬಂಧಗಳಲ್ಲಿ ಅದು ನಿಜವಾಗ್ಲೂ ನಮ್ಮ ಒಳಗಿನಿಂದ ಬರ್ಬೇಕಾ?
ಹ್ಮ್ ಒಳ್ಳೆ ಪ್ರಶ್ನೆ. ಲೇಖನವನ್ನ ನೋಡಿದ್ರೆ ಅದು ಪ್ರಾಮಾಣಿಕ ಬೆಳವಣಿಗೆಯ ಬಗ್ಗೆನೇ ಹೆಚ್ಚು ಹೇಳುತ್ತೆ. ಯಾಕಂದ್ರೆ ನಟನೆ ಅದು ಎಷ್ಟು ದಿನ ಹೇಳಿ.
ನಿಜ. ಇದು ಇನ್ನೊಂದು ವಿಚಾರಕ್ಕೆ ತರುತ್ತೆ ನಮ್ಮನ್ನ. ಲೇಖನದಲ್ಲಿ ಹೇಳಿದ ಹಾಗೆ ಸಂಭಾವ್ಯ ಸಂಗಾತಿಗಳು, ಆಮೇಲೆ ವಿಶೇಷವಾಗಿ ಮಹಿಳೆಯರು ಅಂತನೂ ಹೇಳುತ್ತೆ, ಅವರು ತುಂಬಾ ಸೂಕ್ಷ್ಮವಾದ ವಿಷಯಗಳನ್ನ ಗಮನಿಸ್ತಾರಂತೆ.
ಹ್ಮ್
ವ್ಯಕ್ತಿತ್ವ ಹೇಗಿದೆ, ನಡವಳಿಕೆ, ಮಾತಾಡೋ ಶೈಲಿ, ಜೀವನ ಶೈಲಿ, ಸ್ವಭಾವ, ಸಮಾಜದಲ್ಲಿ ಹೇಗೆ ನಡ್ಕೊಳ್ತಾರೆ, ಡ್ರೆಸ್ಸಿಂಗ್ ಸೆನ್ಸ್ ಇರಬಹುದು ಅಥವಾ ಸಣ್ಣ ಪುಟ್ಟ ವಿಷಯಗಳು, ಪರ್ಫ್ಯೂಮ್ ಇರ್ಬೋದು, ಬೇರೆಯವ್ರಿಗೆ ಗೌರವ ಕೊಡೋದು, ಜವಾಬ್ದಾರಿ ಇದೆಯಾ ಇಲ್ವಾ, ಇದೆಲ್ಲ ಇದೆಲ್ಲ ಮುಖ್ಯ ಆಗುತ್ತೆ.
ಹೌದು ಹ್ಮ್ ಹೌದು, ಇಷ್ಟೆಲ್ಲ ಕೇಳಿದಾಗ ಸ್ವಲ್ಪ ಏನೋ ಭಾರಿ ಕೆಲಸ ಅನ್ಸ್ಬೋದು. ಆದರೆ ಲೇಖನದ ತಿರುಳು ಬಹುಶಃ ಪರ್ಫೆಕ್ಟ್ ಆಗ್ಬೇಕು ಅಂತಲ್ಲ, ಬದಲಿಗೆ ನಮ್ಮ ಬಗ್ಗೆ ನಮಗೆ ಅರಿವಿರಬೇಕು. ಆಮೇಲೆ ಕ್ರಮೇಣ ಸ್ವಲ್ಪ ಸ್ವಲ್ಪ ಬದಲಾವಣೆಗಳು ಪ್ರಾಮಾಣಿಕವಾಗಿ ಮಾಡಿಕೊಳ್ಳೋದು.
ಹಾ.
ನಮ್ಮನ್ನ ನಾವು ಇದ್ದ ಹಾಗೆ ಒಪ್ಕೊಳ್ತಲೇ ಚಿಕ್ಕ ಚಿಕ್ಕ ಸುಧಾರಣೆಗಳನ್ನ ಮಾಡೋದು. ಅದು ಅದು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೀವಿ ಅನ್ನೋದಕ್ಕೆ ಸೂಚನೆ. ಇದು ಬರೀ ಹೊರಗಡೆ ಕಾಣೋದಲ್ಲ, ನಮ್ಮ ಆಲೋಚನೆಗಳಲ್ಲೂ ಒಂಥರ ಅಪ್ಡೇಟ್ ಆಗ್ಬೇಕು.
ಇಂಪ್ರೆಸ್ ಮಾಡೋ ಓಟಕ್ಕಿಂತ ಫಸ್ಟ್ ನಮ್ಮನ್ನ ನಾವೇ ಮೆಚ್ಕೊಳ್ಬೇಕು. ಲೇಖನದಲ್ಲಿರೋ ಆ ಮಾತಿದೆಯಲ್ಲ, ನಿಮ್ಮನ್ನು ನೀವು ಇಂಪ್ರೆಸ್ ಮಾಡಿ, ಹುಡುಗಿ ತಾನಾಗೆ ಇಂಪ್ರೆಸ್ ಆಗ್ತಾಳೆ ಅಂತ.
ಹೌದು, ಅದು ಅದು ಚೆನ್ನಾಗಿದೆ.
ಆಮೇಲೆ ಇನ್ನೊಂದು, ಕಪ್ಪಾಗಿದ್ರೂ ಪರ್ಸನಾಲಿಟಿ ಇರ್ಬೇಕು ಅನ್ನೋದು. ಅಂದ್ರೆ ಬಣ್ಣ ಮುಖ್ಯ ಅಲ್ಲ, ವ್ಯಕ್ತಿತ್ವ ಮುಖ್ಯ ಅಂತ.
ಖಂಡಿತ. ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ ನೋಡಿ. ನಾವು ಹೀಗೆ ನಮ್ಮನ್ನು ನಾವು ಡೆವಲಪ್ ಮಾಡ್ಕೊಳ್ಳುವಾಗ ನಾವು ಭೇಟಿಯಾಗೋ ವ್ಯಕ್ತಿಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಅವರು ನಿಜವಾಗ್ಲೂ ನಮ್ಮ ವ್ಯಕ್ತಿತ್ವ ನೋಡಿ ಬಂದಿದ್ದಾರಾ, ಅಥವಾ ನಮ್ಮ ನಮ್ಮ ಯಶಸ್ಸು, ದುಡ್ಡು ಅದನ್ನ ನೋಡಿ ಬಂದಿದ್ದಾರಾ?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ.
ನಮ್ಮ ಬಗ್ಗೆ ನಮಗೆ ಸ್ಪಷ್ಟತೆ ಇದ್ರೆ ಬಹುಶಃ ಬೇರೆಯವರ ಉದ್ದೇಶಗಳನ್ನ ಸ್ವಲ್ಪ ಬೇಗ ಗ್ರಹಿಸಬಹುದು ಅನ್ಸುತ್ತೆ.
ಹೌದು, ಅದಕ್ಕೇನೆ ಲೇಖನದಲ್ಲಿ ಒಂದು ಎಚ್ಚರಿಕೆಯೂ ಇದೆ. ಕೇವಲ ಹಣ, ನೋಟ ಅಥವಾ ಆಚೀಚೆ ತಿರುಗಾಡೋದು ಇಂಥ ಮೇಲ್ನೋಟದ ವಿಷಯಗಳಿಗೆ ಮಳ್ಳಾಗೋರನ್ನ ಮೆಚ್ಚಿಸೋಕ್ ಹೋಗ್ಬೇಡಿ ಅಂತ. ಯಾಕಂದ್ರೆ ಅಂಥ ಸಂಬಂಧಗಳಿಗೆ ಭವಿಷ್ಯ ಇರಲ್ಲ.
ಕರೆಕ್ಟ್. ಅಂತಿಮವಾಗಿ, ನಿಜವಾದ ಒಂದು ಆಳವಾದ ಆಕರ್ಷಣೆ ಅಂದ್ರೆ ಏನು? ಲೇಖನದ ಸಾರಾಂಶ ಬಹಳ ಸ್ಪಷ್ಟವಾಗಿದೆ. ಅದು ಹೇಳುತ್ತೆ, ಹೆಚ್ಚುತ್ತಿರುವ ಬುದ್ಧಿವಂತಿಕೆ, ನಿರಂತರವಾದ ವೈಯಕ್ತಿಕ ಬೆಳವಣಿಗೆ ಮತ್ತು ಅಚಲವಾದ ಆತ್ಮವಿಶ್ವಾಸ ಇವೇ ಇವೇ ನಿಜವಾದ ಮತ್ತು ಶಾಶ್ವತವಾದ ಆಕರ್ಷಣೆ ಅಂತ.
ಹ್ಮ್.
ಇವುಗಳು ಹೊರಗಿನ ನೋಟದ ಹಾಗೆ ಸಮಯದ ಜೊತೆ ಕಡಿಮೆ ಆಗಲ್ಲ.
ಹಾಗಾದ್ರೆ ಒಟ್ಟಾರೆ ಈ ಚರ್ಚೆಯಿಂದ ನಾವೇನು ಕಲ್ತ್ವಿ ಅಂದ್ರೆ, ಒಂದು ಒಳ್ಳೆಯ ಸಂಬಂಧದ ಬೇರು ಇರೋದು ಹೊರಗಡೆ ನಾವೇನ್ ಮಾಡ್ತೀವಿ ಅನ್ನೋದ್ರಲ್ಲಿ ಅಲ್ಲ, ಬದಲಾಗಿ ನಮ್ಮ ಒಳಗಿನ ಬೆಳವಣಿಗೆ, ನಮ್ಮ ಆತ್ಮವಿಶ್ವಾಸ, ನಮ್ಮ ಸ್ವಂತ ಮೌಲ್ಯವನ್ನ ನಾವು ಅರಿಯೋದ್ರಲ್ಲಿದೆ ಅಲ್ವಾ?
ಖಂಡಿತವಾಗಿಯೂ. ಇಲ್ಲಿ ಕೇಳುಗರಿಗೆ ಒಂದು ಒಂದು ಆಲೋಚನೆ ಮಾಡೋಕ್ಕೆ ಒಂದು ವಿಷಯ ಬಿಟ್ಟು ಹೋಗೋಣವೇ?
ಹೇಳಿ.
ಬೇರೆಯವರು ಮೆಚ್ಚಬೇಕು ಅಂತ ಬದಲಾಗುವುದಕ್ಕೂ ನಮಗೋಸ್ಕರ ನಮ್ಮ ಸ್ವಂತ ಸುಧಾರಣೆಗಾಗಿ ಬದಲಾಗುವುದಕ್ಕೂ ಇದರಲ್ಲಿರೋ ಮುಖ್ಯವಾದ ವ್ಯತ್ಯಾಸ ಏನು? ಮತ್ತು ಈ ವ್ಯತ್ಯಾಸ ಒಂದು ಸಂಬಂಧದ ಪ್ರಾಮಾಣಿಕತೆಯ ಮೇಲೆ ಹೇಗೆ ಪರಿಣಾಮ ಬೀರಬಹುದು? ಬಹುಶಃ ಇದನ್ನ ಯೋಚಿಸಬಹುದು.